ನಮಸ್ತೆ ಗೆಳೆಯರೇ, ಈ ದಿನದ ತರಗತಿಗೆ ಹಾರ್ದಿಕ ಸ್ವಾಗತ. ಈ ದಿನ ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಫೆಬ್ರವರಿ ಮೂರು ಅಂದರೆ ಇಂದು ನಡೆದಂತಹ T E T paper two Kannada ಪತ್ರಿಕೆಯ ಕೀ ಆನ್ಸರ್ಗಳು ನೋಡ್ತಾ ಇದ್ವಿ. ಕನ್ನಡ ಪತ್ರಿಕೆ ಏನು ಪ್ರಥಮ ಭಾಷೆ ಕನ್ನಡ ಪತ್ರಿಕೆ ಇದೆಯಲ್ಲ, ಅದರ ಪ್ರಶ್ನೋತ್ತರಗಳನ್ನು ತಾವು ಈಗ ನೋಡ್ತಾ ಇದ್ದೀರಿ ಸ್ನೇಹಿತರೆ. ಹಾಗೆಯೇ ನೋಡಿ, ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗ ತರಗತಿಯನ್ನು ಆರಂಭಿಸೋಣ ಸ್ನೇಹಿತರೆ. ನೋಡಿ, ಈ ಪ್ರಶ್ನೆ ಪತ್ರಿಕೆ ತುಂಬ ಸರಳವಾಗಿದೆ, ಹಾಗೆ ಉತ್ತರಗಳು ಕೂಡ ಬಹಳ ಈಸಿಯಾಗಿದೆ. ಹಾಗಾಗಿ ಸಾಕಷ್ಟು ಜನ ಇದನ್ನು ಉತ್ತರಿಸಿರ್ಬೋದು ಅಂತ ನನ್ನ ಭಾವನೆ. ನೋಡಿ, ಈ ವಿಡಿಯೋ ಇಷ್ಟ ಆಯಿತು ಅಥವಾ ಇದರಲ್ಲಿ ಕೆಲವು ಉತ್ತರಗಳು ತಮ್ಮ ತಾವು ಹೊಂದಾಣಿಕೆ ಆಗ್ತಾ ಇಲ್ಲ ಅಂತಂದರೆ ತಾವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ತಿದ್ದುಪಡಿಯಲ್ಲಿ ಅದನ್ನು ನಾನು ವಿಚಾರಿಸ್ತೀನಿ. ಹಾಗೆ ನೋಡೋಕೆ ಹೋದರೆ ನೂರಕ್ಕೆ ನೂರಷ್ಟು ಉತ್ತರಗಳು ಸರಿಯಾಗಿ ಉತ್ತರಿಸಲಿದ್ದೇನೆ ಸ್ನೇಹಿತರೆ. ನೋಡಿ, ಸಾಹಿತ್ಯಿಕವಾಗಿ ಕೆಲವರಿಗೆ ಇಷ್ಟವಾಗುವ ಅಂಶ. ನೋಡಿ, ಈ ಲೆಸನನ್ನು ತಾವು ಓದ್ಕೊಂಡಿದ್ದೀರಿ, ತಮ್ಮ ಹತ್ರ ಪ್ರಶ್ನೆ ಪತ್ರಿಕೆ ಇದೆ, ಹಾಗಾಗಿ ಉತ್ತರಗಳಿಗೆ ನೇರವಾಗಿ ಉತ್ತರಿಸ್ತಾ ಇದ್ದೀನಿ. ಸಾಹಿತ್ಯಿಕವಾಗಿ ಲೇಖಕರಿಗೆ ಇಷ್ಟವಾಗುವ ಅಂಶ ಏನು ಅಂತಂದರೆ, ಮನಸ್ಸಿನ ಮೇಲೆ ಪ್ರಭಾವ ಬೀರಿ ನಾಟಕೀಯವಾಗಿ ಕೊನೆಗೊಳ್ಳುವ ಕಥೆಗಳನ್ನು ಇಲ್ಲಿ ಲೇಖಕರು ತುಂಬಾ ಇಷ್ಟಪಡ್ತಾರೆ. ಉಮೊಬ್ಬಿಯ ಕಥೆಯಲ್ಲಿ, ಉಮೊಬ್ಬಿ ಹಾಗೆ ಆತ ಆತ ಆಕೆಯ ಮಗನ ಕಥೆಯಲ್ಲಿ ಲೇಖಕರ ಮನಸ್ಸಿಗೆ ತುಂಬಾ ಇಷ್ಟಪಡೋದು ಅಂದರೆ ನಾಟಕೀಯವಾಗಿ ಕೊನೆಗೊಳ್ಳುವ ಕಥೆಗಳನ್ನು ಅವರು ಸಹಜವಾಗಿ ಇಷ್ಟಪಡ್ತಾರೆ ಲೇಖಕರು. ಹಾಗೆ ಮುತ್ತುಪಡಿಯ ಜನರು ಯಾವುದಕ್ಕೆ ಪೂರ್ಣ ವಿರಾಮ ಹಾಕಿದ್ದಾರೆ? ನೀವು ಕಥೆಯನ್ನು ನೀವು ಓದಿದಾಗ ನಿಮ್ಗೆ ಅನಿಸುತ್ತೆ, ಅವರು ಪ್ರೀತಿ ಪ್ರೇಮ ಕಾಮದ ಬಗ್ಗೆ ಯೋಚನೆ ಮಾಡೋದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅವರು ಏನು ಮಾಡಿದ್ದಾರೆ, ಫುಲ್ ಸ್ಟಾಪ್ ಇಟ್ಬಿಟ್ಟಿದ್ದಾರೆ ಮುತ್ತುಪಡಿಯ ಜನರು. ಹಾಗೆ ಉಮೊಬ್ಬಿಯ ಮಗನನ್ನು ಆಸ್ಪತ್ರೆಗೆ ದಾಖಲಿಸಿರುವ ಸುದ್ದಿ ತಿಳಿಸಿದವರು ಯಾರು ಅಂತ ಅಲ್ಲಿ ಬರುತ್ತೆ. ಇಲ್ಲಿ ಅದನ್ನು ತಿಳಿಸಿದವರು ಸೂರ್ಯೋದಯದ ವೇಳೆ ಹಾಲು ತಂದ ಒಬ್ಬ ಸ್ತ್ರೀ ಒಬ್ಬಳು ಆ ಮಾತನ್ನು ಹೇಳ್ತಾಳೆ. ಹಾಗೆಯೇ ಉಮೊಬ್ಬಿ ಆಸ್ಪತ್ರೆಗೆ ಹೋದಾಗ ಯಾರ ಯಾರ ಅಲ್ಲಿ ತನ್ನ ಮಗನ ಬಗ್ಗೆ ವಿಚಾರಿಸ್ತಾಳೆ ಅಂದರೆ, ಅಲ್ಲಿ ತನ್ನ ವಯಸ್ಸಿನ ಒಬ್ಬ ವೃದ್ಧಿಯನ್ನು ಕಂಡು ವೃದ್ಧಿಗೆ ತನ್ನ ಮಗನ ಬಗ್ಗೆ ವಿಚಾರಿಸಿ ಮುನ್ನಡೀತಾಳೆ. ಹಾಗೆ ಉಮೊಬ್ಬಿ ಗಲ ಗಲಿಬಿಲಿಗೊಳ್ತಾಳೆ ಸ್ವಲ್ಪ ಹೊತ್ತಿಗೆ. ಯಾಕೆ ಅಂತಂದರೆ ಅದಕ್ಕೆ ಆನ್ಸರ್ ಆಪ್ಷನ್ ನಂಬರ್ ಟೂ ಇದೆ ನೋಡಿ. ಮುಂದೆ ಹೋಗಿ ವಿಚಾರಿಸಿ ಅಂತ ಅಲ್ಲಿ ಸಿಬ್ಬಂದಿ ಕೊಠಡಿ ಸಿಗುತ್ತದೆ ಎಂದು ಅವಸರ ಅವಸರವಾಗಿ ಅಲ್ಲಿ ಯಾರೋ ಅವಳಿಗೆ ಹೇಳ್ತಾರೆ. ಒಬ್ಬ ವ್ಯಕ್ತಿ ಹೇಳ್ತಾರೆ ಏನಂತ, ಮುಂದೆ ಹೋಗಿ ವಿಚಾರಿಸಿ ಅಲ್ಲಿ ಸಿಬ್ಬಂದಿ ಕೊಠಡಿ ಸಿಗುತ್ತೆ, ಅಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾರೆ. ಇದರಿಂದ ಉಮೊಬ್ಬಿ ಹೆಚ್ಚು ಗಲಿಬಿಲಿಗೊಳ್ತಾಳೆ ಸ್ನೇಹಿತರೆ. ಹಾಗಾದರೆ ಈ ನಾಲ್ಕು ಪ್ರಶ್ನೆಗಳು ಈ ಪ್ಯಾಸೇಜ್ ಮೇಲೆ ಇದೆ ಅಲ್ಲ, ಈ ಪ್ಯಾಸೇಜ್ ಮೇಲೆ ಇದೆ. ಬಹಳ ಸರಳವಾಗಿದೆ ಈ ಪ್ಯಾಸೇಜು, ಹಾಗೆಯೇ ಇಂಟ್ರೆಸ್ಟಿಂಗ್ ಕೂಡ ಇದೆ. ಈಗ ಮುಂದಿನ ಪ್ರಶ್ನೆಗಳಿಗೆ ನಾವು ತಗೊಳ್ಳೋಣ ಸ್ನೇಹಿತರೆ. ನೋಡಿ, ಮುಂದಿನ ಪ್ರಶ್ನೆ, ಉಮೊಬ್ಬಿ ಆಸ್ಪತ್ರೆಯಲ್ಲಿ ಯಾರನ್ನು ಕಾಣಲು ಹವಣಿಸ್ತಾ ಇದ್ದಳು ಅಂತಂದರೆ ತನ್ನ ಪುತ್ರನನ್ನು ಕಾಣಲು ಹವಣಿಸ್ತಾ ಇದ್ಲು. ಹಾಗೆ ಪುಣ್ಯಾತ್ಮ ಅನ್ನುವಂಥ ಸ ಇದು ಯಾವ ಸಂಧಿ ಅಂದರೆ ಸವರ್ಣ ದೀರ್ಘ ಸಂಧಿ. ಪುಣ್ಯ ಪ್ಲಸ್ ಆತ್ಮ ಪುಣ್ಯಾತ್ಮ.
ಅದು ಹೆಬ್ಬಾಗಿಲು, ಹಿರಿದಾದ ಬಾಗಿಲು ಹೆಬ್ಬಾಗಿಲು, ಕರ್ಮಧಾರೆಯ ಸಮಾಸ. ಇದು ಕೂಡ ಸರಳವಾಗಿದೆ. ಸಾಕಷ್ಟು ಬಾರಿ ಕೇಳಿರೋ ಪ್ರಶ್ನೆಗಳನ್ನು ಇಲ್ಲಿ ಹೇಳಲಾಗ್ತಾ ಇದೆ. ನನಗನ್ನಿಸ್ತಾ ಇದೆ ಸಿಕ್ಸ್ ಟು ಏಯ್ಟ್ ಪೇಪರ್ ಭಾಳ ಈಸಿಯಾಗಿ ಹೋಗಿರ್ಬೋದು ತಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಈಗ ನೋಡಿ, ಒಬ್ಬ ರಾಜ ಹಾಗೆ ಅವನ ಐದು ಜನ ಹೆಂಡತಿಯರ ಬಗ್ಗೆ ಒಂದು ಕತೆ ಇದೆ ಇಲ್ಲಿ. ಆ ಕತೆ ನಂತರ ಕೇಳಲಾಗಿರೋ ಪ್ರಶ್ನೆಗಳಿಗೆ ನಾನು ನೇರವಾಗಿ ಉತ್ತರ ತಗೊಳ್ತಾ ಇದ್ದೀನಿ, ನಿಮ್ಮ ಹತ್ರ ಕೂಡ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ರಾಕ್ಷಸಿಯ ಆಲೋಚನೆ ಏನಾಗಿತ್ತು ನೋಡಿ, ರಾಜ ಒಂದು ಒಮ್ಮೆ ಒಂದೊಮ್ಮೆ ಕಾಡಿಗೆ ಹೋದಾಗ ಅಲ್ಲಿ ಒಬ್ಬ ರಾಕ್ಷಸಿ ಅವನ ಎದುರುಗಡೆ ಬರ್ತಾಳೆ. ಅವಳು ಒಂದು ಯೋಚನೆ ಇಟ್ಕೊಂಡು ಬರ್ತಾಳೆ. ಆ ಯೋಚನೆ ಏನು ಅಂತಂದರೆ, ಮನುಷ್ಯಳಾಗಿ ರಾಜನ ನೇತ್ರಗಳನ್ನು ಕೀಳಿಸ್ಬೇಕು ಅನ್ನೋಂಥ ಒಂದು ಅವಳಿಗೆ ಒಂದು ಇಚ್ಛೆನ ಇಟ್ಕೊಂಡು ಅವನ ಎದುರಿಗೆ ಮನುಷ್ಯ ರೂಪವನ್ನು ತಾಳ್ತಾಳೆ ಅಲ್ವಾ. ಮಾಯಾವಿ ರಾಕ್ಷಸಿ ರಾಜನ ಮನಸ್ಸನ್ನು ಯಾವ ರೀತಿ ಗೆಲ್ತಾಳೆ ಅಂದರೆ ಬಹಳ ಸಿಂಪಲ್ ಆಗಿದೆ. ಅವಳು ವಯ್ಯಾರವಾಗಿ ನಡ್ಕೊಂಡು ಬರ್ತಾಳೆ. ಆಪ್ಷನ್ ನಂಬರ್ ಟೂ ಇದೆ ನೋಡಿ, ಇದು ವಯ್ಯಾರವಾಗಿ ನಡ್ಕೊಂಡು ಅವನ ಎದುರಿಗೆ ಬರ್ತಾಳೆ. ಹೀಗಾಗಿ ಅವನು ಅವನ ಮನಸ್ಸನ್ನು ಅವಳು ಆಕರ್ಷಿಸ್ತಾಳೆ. ರಾಜನು ಏನೆಂದು ಪ್ರಮಾಣ ಮಾಡ್ತಾನೆ ಅಂದರೆ, ಸೀದಾ ಸಾದಾ ನೀ ಹೇಳ್ದ ಹಾಗೆ ಕೇಳ್ತೀನಿ ಅಂತ ರಾಜ ಹೇಳ್ತಾನೆ. ಈಗಿನೂ ಆ ಕಥೆಯನ್ನು ಓದಿದ್ದೀನಿ, ತುಂಬ ಅದ್ಭುತ ಅಲ್ಲದೆ ಇದ್ದರೂ ಒಂದಿಷ್ಟು ಕತೆ ಪರವಾಗಿಲ್ಲ ಅನ್ನೋ ಹಾಗೆ ಇದೆ. ಇರಲಿ, ಕತೆಗಿಂತ ನಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಮುಖ್ಯ. ಹಾಗೆ ಶಿಕಾರಿಯಿಂದ ಬಂದ ರಾಜ ರಾಜನಿಗೆ ಏನು ಕಾಣಲಿಲ್ಲ ಅಂತಂದರೆ, ಪ್ರತಿ ಟೈಮು ಏಳು ಅಂತಸ್ತಿನ ಮಹಡಿಯ ಮೇಲೆ ತನ್ನ ಐದು ಜನ ಹೆಂಡತಿಯರು ದೀಪ ಹಚ್ಚಿ ಕೂರ್ತಾ ಇದ್ರು. ಆದರೆ ಆ ದಿನ ದೀಪ ಕಾಣಲಿಲ್ಲ, ಇಷ್ಟೇ ಅಲ್ವಾ. ಹಾಗೆ ಕಿರಿಯ ರಾಣಿಯ ಮಾತನ್ನು ಕೇಳಿ ದೊರೆ ಯಾವ ತೀರ್ಮಾನಕ್ಕೆ ಬರ್ತಾನೆ ಅಂದರೆ, ಅವಳ ಸವತಿಯರ ನೇತ್ರಗಳನ್ನು ನಾಶ ಮಾಡೋದಕ್ಕೆ ಅವನೇನು ಮಾಡ್ತಾನೆ, ತನ್ನ ಮಂತ್ರಿಗೆ ಏನು ಮಾಡ್ತಾನೆ, ಒಂದು ಆರ್ಡ್ರನ್ನ ಪಾಸ್ ಮಾಡ್ತಾನೆ. ಹಾಗಾಗಿ ಅದು ಸರಿಯಾದ ಉತ್ತರ. ಹಾಗೆ ದೊರೆಯನ್ನು, ದೊರೆ ಪ್ಲಸ್ ಅನ್ನು, ದೊರೆಯನ್ನು, ಇದು ಆಗಮ ಸಂಧಿ, ಯಕಾರಾಗಮ ಸಂಧಿ ಅಂತ ನಮ್ಮಲ್ಲಿ ಹತ್ತನೇ ತರಗತಿ ಶಿಕ್ಷಕರು ಪೂಜಾರಪ್ಪ ಮಾಸ್ಟರ್ ಅಂತ ಇದ್ದರು. ಅವ್ರು ಕಲಿಸಿರೋ ವ್ಯಾಕರಣ ಈಗ ಅನುಕೂಲಕ್ಕೆ ಬಂತು ಅಂತ ಅನ್ನಿಸುತ್ತೆ. ತಮ್ಮ ಸೇವೆಗೆ ನಮ್ಮ ನಮಗೂ ಕೂಡ ಒಂದಿಷ್ಟು ಜ್ಞಾನ ದೊರೆಯಿತು ಅವರಿಂದಾಗಿ. ಅವರಿಗೆ ಈ ಮೂಲಕ ಧನ್ಯವಾದ ತಿಳಿಸ್ತೀನಿ. ಹಾಗೆಯೇ ಶಿಕಾರಿ ಅನ್ನೋ ಪದ ಅಂತಂದರೆ, ಶಿಕಾರಿ ಅಂದರೆ ಬೇಟೆ ಅಲ್ವಾ ಸ್ನೇಹಿತರೆ, ಭಾಳ ಈಸಿಯಾಗಿದೆ. ಹಾಗೆ ಮಾತೃ ಬೋ ಭಾಷಾ ಬೋಧನೆ ನಡೆಯುವ ಕ್ರಮ ಹೇಗಿರಬೇಕು ಅಂದರೆ, ಅದೊಂದು ನಿರ್ದಿಷ್ಟವಾಗಿರಬೇಕು, ಉದ್ದೇಶಪೂರ್ವಕವಾಗಿರಬೇಕು, ಹಾಗೆ ಪ್ರಜ್ಞಾಪೂರ್ವಕವಾದ ಒಂದು ಕ್ರಿಯೆನೇ ಬೋಧನೆ ಆಗುತ್ತೆ. ಹಾಗೆ option number two right answer. ಯಾಕಂದರೆ ಬೋಧನೆ ಯಾವಾಗಲೂ ನಿರ್ದಿಷ್ಟವಾಗಿರಬೇಕು, ಉದ್ದೇಶಪೂರ್ವಕವಾಗಿರಬೇಕು ಅಲ್ವಾ, ಆವಾಗ ಅದನ್ನು ಬೋಧನೆ ಅಂತ ಹೇಳ್ತಾರೆ. ಹಾಗೆಯೇ ಮುಂದಿನ ಪ್ರಶ್ನೆಗೆ ಹೋಗೋಣ, ನಲವತ್ತೇಳನೇ ಪ್ರಶ್ನೆ. ಭಾಷಾ ಬೋಧಕ ಉತ್ತಮವಾಗಿ ಬೋಧನೆ ಮಾಡ್ತಾ ಇದ್ದಾನೆ, ಆದರೆ ಕೆಲವು ವಿದ್ಯಾರ್ಥಿಗಳು ಅವನ ಪಾಠ ಸರಿ ಇಲ್ಲ, ಅವರ ಪಾಠ ಸರಿ ಇಲ್ಲ ಅಂತ ಏನು ಮಾಡ್ತಾಯಿದ್ದಾರೆ, ದೋಷ ಅವರಿಗೆ ದೋಷಪೂರಿತವಾಗಿ ಕಾಣು ಬರ್ತಾ ಇದೆ. ಇದಕ್ಕೆ ಕಾರಣ ಅಂತಂದರೆ ಅವರ ಅವರು ಕೇಳುವ ವಿಷಯದ ಮೇಲೆ ಮತ್ತು ಹೇಳುವ ವ್ಯಕ್ತಿಯ ಮೇಲೆ ಅವರು ಪೂರ್ವಗ್ರಹ ಪೀಡಿತರಾಗಿದ್ದಾರೆ ಅನ್ನುವಂಥ ಒಂದು ಭಾವ ಇದೆ. ನನಗಿದು ಸೂಕ್ತ ಅಂತ ಆನ್ಸರ್ ಅನ್ನಿಸುತ್ತೆ. ನೋಡಿ, ಪಾಠ ಚೆನ್ನಾಗಿ ಶಿಕ್ಷಕ ಬೋಧಿಸ್ತಾನೆ, ಅದರ ವಿದ್ಯಾರ್ಥಿಗಳು ಸರಿಯಾಗಿ ದೋಷಪೂರಿತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕೆಲವು ವಿದ್ಯಾರ್ಥಿಗಳು, ಅಷ್ಟು ವಿದ್ಯಾರ್ಥಿಗಳಿಲ್ಲ, ಅವರು ಮಾನಸಿಕ ಸಿದ್ಧತೆ ಇಲ್ಲದೇ ಇರೋದು, ಆಲಿಸದೇ ಇರೋದು ಕಾರಣ ಆಗಿರ್ಬೋದು. ಆದರೆ ಭಾಷಾ ಬೋಧಕ ಸರಿಯಾದ ನೋಡಿ ಉತ್ತಮವಾಗಿ ಬೋಧಿಸ ಉತ್ತಮವಾಗಿ ಬೋಧಿಸಿದಾಗ ಇದನ್ನೆಲ್ಲ ಅವನು ಬಳಕೆ ಮಾಡಿರ್ತಾನೆ. ಹಾಗಾಗಿ ಇದು ರೈಟ್ ಆನ್ಸರ್ ಅಂತ ನನಗೆ I strongly feel. ನೋಡೋಣ, ಆದರೂ ಕೂಡ ಕೀ ಆನ್ಸರ್ ಬಿಟ್ಟಾಗ ಹಾಗೆ ತಮ್ಮ ಕಾಮೆಂಟಲ್ಲಿ ತಾವೇನು ಹೇಳ್ತೀರ ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ನಮಗೆ. ಶಿಕ್ಷಣದಲ್ಲಿ ಭಾಷೆಯ ಮಹತ್ವದ ಪಾತ್ರ ಎಂದರೆ, ಶಿಕ್ಷಣದಲ್ಲಿ ಭಾಷೆಯ ಮಹತ್ವದ ಪಾತ್ರ ಅಂದರೆ ಭಾಷೆ ಏನು ಮಾಡುತ್ತೆ, ಒಂದು ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ, ಬೌದ್ಧಿಕವಾಗಿ, ಸಾಂಸ್ಕೃತಿಕವಾಗಿ ಬೆಳವಣಿಗೆಗೆ ಸಹಾಯಕಾರಿ. ಯಾರ ಬೆಳವಣಿಗೆ? ಮಕ್ಕಳ ಬೆಳವಣಿಗೆಗಾಗಿ. ಹಾಗೆ ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿಯಿಂದ ಅರ್ಥ, ಅರ್ಥದಿಂದ ಜ್ಞಾನ ಅಂತ ಹೇಳಿದಂತಹ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿ ಇಲ್ಲ. ಹಾಗಾಗಿ ಅದನ್ನು ತಮಗೋಸ್ಕರ ಬಿಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ತಮಗೆ ಯಾರೋ ಗೊತ್ತಿದ್ದರು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅಲ್ಲಿ ತಿದ್ದುಪಡಿಯಲ್ಲಿ ನಾನು ಅವರಿಗೆ ಹೇಳ್ತೇನೆ. ಅದು ಒಂದಿಷ್ಟು ಕೆಲಸವನ್ನು ತಾವು ಮಾಡಿ. ಹಾಗೆ ಅಸಗ, ಗುಣನಂದಿ, ಪಂಪ, ರನ್ನ, ಬಸವಣ್ಣ, ಅಕ್ಕಮಹಾದೇವಿ, ಕುವೆಂಪು, ದ ರಾ ಬೇಂದ್ರೆ ಅಂದರೆ ವಿಭಿನ್ನ ಕಾಲದ ಸಾಹಿತ್ಯದ ಒಬ್ಬ ಪ್ರಮುಖ ಕವಿಗಳ ಬಗ್ಗೆ ಒಂದು ಪರಿಚಯನ ಭಾಷಿಕ ಮಾಡಲು ಇಷ್ಟಪಡೋದಾದರೆ ಅವನಿಗೆ ಯಾವುದ್ರ ಜ್ಞಾನ ಇರಬೇಕು ಅಂತಂದರೆ ಅವನಿಗೆ ಕನ್ನಡ ಭಾಷೆಯ ಪ್ರಾಚೀನತೆ ಬಗ್ಗೆ ಗೊತ್ತಿರಬೇಕು, ವಿವಿಧ ಹಂತಗಳ ಸಂಪೂರ್ಣ ಪರಿಚಯ ಅವನಿಗಿದ್ದಾಗ ಮಾತ್ರ. ನೋಡಿ, ಅಸಗ, ಗಣ ಗುಣನಂದಿ, ಪಂಪ ಇವರೆಲ್ಲ ಪ್ರಾಚೀನ ಕಾಲದ ಕವಿಗಳು. ಹಾಗೆ ಬಸವಣ್ಣ, ಅಕ್ಕಮಹಾದೇವಿಯವರು ಹನ್ನೆರಡನೇ ಶತಮಾನದ ಕವಿ ಕವಿಗಳು ಹಾಗೂ ಕವಿಯತ್ರಿ. ಕುವೆಂಪು, ದ ರಾ ಬೇಂದ್ರೆ ಆಧುನಿಕ ಸಾಹಿತ್ಯದಲ್ಲಿ ಬರ್ತಾರೆ. ಇವರು ಎಲ್ಲ ಆಯಾಮಗಳ ಬಗ್ಗೆ ಅವನಿಗೆ ಗೊತ್ತಿರಬೇಕಲ್ವಾ ಟೀಚರಾಗಿ. ಹಾಗೆ ಉಪಾಧ್ಯಾಯ, ಉಪ್, ಊಗೆ ಉ ಪ್ಲಸ್ ಪ ಪ್ಲಸ್ ಆ ಪ್ಲಸ್ the plus ಯ ಪ್ಲಸ್ ಆ, ಇದೇನಿದೆಲ್ಲ ಫಸ್ಟ್ ಆಪ್ಷನ್ ನನಗೆ ಸೂಕ್ತ ಉತ್ತರ ಅಂತ ಅನಿಸುತ್ತೆ. ಭಾಳ ನೇರವಾಗಿದೆ, ಭಾಳ ಈಸಿ ಕ್ವಶನನ್ನು ತೆಗೆದಿದ್ದಾರೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ. ನಾವು ಹಾಗೆ ಫೀಲ್ ಮಾಡ್ತೀವೋ ಗೊತ್ತಿಲ್ಲ. ಎನಿವೆ ನಿಮಗೂ ಹಾಗೆ ಅನಿಸಿದರೆ ನನಗೆ ಭಾಳ ಖುಷಿಯಾಗುತ್ತೆ. ಸಾಕಷ್ಟು ಜನ ಪಾಸಾದರೆ ಪರ ಪರವಾಗಿಲ್ಲ ಅಂತ ಅನಿಸುತ್ತೆ. ಇಲ್ಲಿ ತದ್ಭವ ಏನಿದೆ ನೋಡಿ, ತದ್ಭವ ಪದಗಳಿಗೆ ಸರಿ ಹೊಂದೇ ಇರೋದು ಯಾವುದು? ಯಾತ್ರಾ ಜಾತ್ರಾ ಅಂತ ಹೇಳ್ತಾರೆ, ಅಕ್ಷರ ಅಕ್ಕರ, ಹಾಗೆ ಕರ್ತರಿ ಕತ್ತರಿ, ಕ್ಷಾರ ಕ್ಷೀರ, ಇದು ಸರಿಯಾಗಿ ಹೊಂದಾಣಿಕೆ ಇಲ್ಲ, ಹಾಗಾಗಿ ಇದು ಸರಿಯಾದ ಆನ್ಸರ್. ನಿರಂತರ ಹಾಗೂ ವ್ಯಾಪಕ ಮೌಲ್ಯಮಾಪನ ಉದ್ದೇಶ ಏನು? ಉದ್ದೇಶ ಏನು ಅಂದರೆ ನಿರಂತರ ವ್ಯಾಪಕ ಮಾಲ ವ್ಯಾಪಕ ಮೌಲ್ಯಮಾಪನ ಉದ್ದೇಶ ಅಂತಂದರೆ ಕಿರು ಪರೀಕ್ಷೆಗಳು ಹಾಗೂ ಪರೀಕ್ಷೆಗಳ ಮುಖಾಂತರ ವಿದ್ಯಾರ್ಥಿಗಳ ಸಾಧನಾ ಮಟ್ಟವನ್ನು ತಿಳಿಯೋದು ವ್ಯಾಪಕ ಹಾಗೂ ನಿರಂತರ ಸಿ ಸಿ ಎಂ ಮುಖ್ಯ ಉದ್ದೇಶ ಇರುತ್ತೆ. ಹಾಗೆಯೇ ವರ್ಗಕೋಣೆಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಏನು ಮಾಡ್ಬೋದು ಶಿಕ್ಷಕ?
ಅಂದರೆ ಅವನು ಕ್ರಿಯಾ ಸಂಶೋಧನೆ ಮಾಡಬೇಕು ಅಂತ I strongly feel. ಕ್ರಿಯಾ ಸಂಶೋಧನೆ ವರ್ಗಕೋಣೆಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಕ್ರಿಯಾ ಸಂಶೋಧನೆ ಒಳಪಡಬೇಕು ಅಂತ ನಾನು ಅಂದ್ಕೊಳ್ತೀನಿ. ಕ್ರಿಯಾ ಸಂಶೋಧನೆ ನಮಗೂ ಕೂಡ ಮಾಡೋದಕ್ಕೆ ಹೇಳ್ತಾರೆ ಆ್ಯಕ್ಷನ್ ರಿಸರ್ಚ್ ಅಂತ. ಆ ಸಮಸ್ಯೆಗೆ ಕಾರಣ ಏನು, ಸಮಸ್ಯೆ ಎಲ್ಲಿಂದ ಹುಟ್ಟಿತು, ಅದರ ಹಿನ್ನೆಲೆ ಎಲ್ಲ ನೋಡಬೇಕಾಗುತ್ತೆ. ಹಾಗೆಯೇ ಛಂದೋಬದ್ಧತೆ, ಪದಲಾಲಿತ್ಯ, ಪ್ರಾಸ, ಯತಿ ಇವುಗಳ ಬಗ್ಗೆ ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಪಾಠ ಮಾಡಬೇಕು ಅಂದರೆ ಅವರು ಪದ್ಯ ಬೋಧನೆಯೇ ಮಾಡ್ತಾ ಇರಬೇಕು. ಆಗ ಮಾತ್ರ ಪ್ರಾಸ, ಯತಿ, ಪದಲಾಲಿತ್ಯ, ಛಂದೋಬದ್ಧತೆ ಎಲ್ಲ ಇರುತ್ತೆ. ಕೋಣೆಯಲ್ಲಿ ಬೆಳಕು ಬೀಳುವುದಿಲ್ಲ, ಗಾಳಿಯೂ ಬೀಸುವುದಿಲ್ಲ, ಇದು ಯಾವುದಕ್ಕೆ ಉದಾಹರಣೆ ಅಂತಂದರೆ ಮಿಶ್ರವಾಕ್ಯ ಅಂತ ನೇರವಾಗಿ ಗೊತ್ತಾಗುತ್ತೆ. ಸಾಮಾನ್ಯ ವಾಕ್ಯ ಅಂತೂ ಅಲ್ಲ, ಎರಡು ಕ್ಲಾಸ್ ಇದೆ, ಸಂಯೋಜಿತ ವಾಕ್ಯ ನಡುವೆ ಕಂಜಕ್ಷನ್ಸ್ ಇಲ್ಲ, ಹಾಗಾಗಿ ಅದೇ ಸರಿಯಾದ ಉತ್ತರ. ಈಗ ಕೊನೆಯ ನಾಲ್ಕು ಪ್ರಶ್ನೆಗಳನ್ನು ತಗೋಬೋದು. ಸಂಕಲನಾತ್ಮಕ ಮೌಲ್ಯಮಾಪನವೆಂದರೆ, ಸಂಕಲನಾತ್ಮಕ ಅಂದರೆ ಸಮೇಟಿವ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತಾರೆ. ಸಮೇಟಿವ್ ಇವ್ಯಾಲ್ಯೂಯೇಷನ್ ಅಥವಾ ಸಂಕಲನಾತ್ಮಕ ಮೌಲ್ಯಮಾಪನ ಎದಕ್ಕೆ ಬಳಸ್ತಾರೆ ಅಂತಂದರೆ ಕಲಿಕೆಯನ್ನು ಪ್ರೋತ್ಸಾಹಿಸಿ ಪರೀಕ್ಷೆ ನಡೆಸಿ ಸಾಧನಾ ಮಟ್ಟವನ್ನು ಅಳೆಯೋದಕ್ಕೋಸ್ಕರ ಇದನ್ನು ಬಳಸ್ತಾರೆ. ಹಾಗಾಗಿ ಈ ಮೊದಲ ಆಪ್ಷನ್ ಏನಿದೆ ಇದು ಅತ್ಯಂತ ಸೂಕ್ತ ಅಂತ ಅನಿಸುತ್ತೆ. ಕಿರುಪರೀಕ್ಷೆ, ಎರಡನೇ ಆಪ್ಷನ್ ಕಿರುಪರೀಕ್ಷೆ ನಡೆಸೋದು ಅದು ರಚನಾತ್ಮಕ ಆಗುತ್ತೆ, ಸಮೇಟಿವ್ ಆಗಲ್ಲ, ಹಾಗಾಗಿ ಅದು ಆಪ್ಷನಿಗೆ ಬರೋದೇ ಇಲ್ಲ. ಹಾಗೆ ಮಾರ್ಗ ಶಿಕ್ಷಕರ ಮಾರ್ಗದರ್ಶನ ಹಾಗೂ ಸ್ವಯಂ ಅಧ್ಯಯನಕ್ಕೆ ಪೂರಕವಾದ ಸೌಲಭ್ಯ ಅಂತಂದರೆ ನಾವು ಹೇಳ್ಬೋದು ಭಾಷಾ ಪ್ರಯೋಗ ಪ್ರಯೋಗಾಲಯ. ಇದು ಮಾರ್ಗದರ್ಶನ ಹಾಗೂ ಸ್ವಯಂ ಅಧ್ಯಯನಕ್ಕೆ ಸ್ವಯಂ ಅಧ್ಯಯನಕ್ಕೆ ಸರಿ ಸಾರಿ ಸ್ವಯಂ ಅಧ್ಯಯನ ಅಂದ ತಕ್ಷಣ ಗ್ರಂಥಾಲಯ ಸ್ವಯಂ ಅಧ್ಯಯನಕ್ಕೆ ತುಂಬ ಅನುಕೂಲ ಆಗುತ್ತೆ. ಶಿಕ್ಷಕರ ಮಾರ್ಗದರ್ಶನ ಹಾಗೆ ಸ್ವಯಂ ಅಧ್ಯಯನಕ್ಕೆ ಗ್ರಂಥಾಲಯ ಆಗುತ್ತೆ. ಭಾಷಾ ಪ್ರಯೋಗಾಲಯದಲ್ಲಿ ಮಕ್ಕಳು ಕಲಿಕೆ, ಭಾಷಾ ಕಲಿಕೆಗೆ ಅನುಕೂಲ ಆಗುತ್ತೆ. ಹಾಗೆ ಗ್ರಂಥಾಲಯ ಸರಿಯಾದ ಉತ್ತರ. ಹಾಗೆಯೇ ಐವತ್ತೊಂಬತ್ತು, ವಿದ್ಯಾರ್ಥಿಯು ಭಾಷಾ ಕೌಶಲ್ಯಗಳನ್ನು ಕಲಿಯುವ ಆರಂಭಿಕ ಹಂತದಲ್ಲಿ ಅನುಸರಿಸಬೇಕಾದ ನಿಯಮ. ವಿದ್ಯಾರ್ಥಿ ಏನು ಅನುಸರಿಸಬೇಕು ಅಂತಂದರೆ ನನಗೆ ಸಿದ್ಧತೆ ನಿಯಮ ಹಾಗೆ ಅನುಕರಣೆ ನಿಯಮವನ್ನು ಅವನು ಅನುಸರಿಸಬೇಕಾಗತ್ತೆ. ಆಗ ಮಾತ್ರ ಭಾಷಾ ಕಲಿಕೆ ಚೆನ್ನಾಗಿ ನಡೆಯುತ್ತೆ ಅಂತ ಅನಿಸುತ್ತೆ. ಅನಿಸೋದೇನೋ ಅದೇ ಸರಿಯಾದ ಉತ್ತರ ಇದೆ. ಹಾಗೆಯೇ ಭಾಷಾ ಬೋಧನೆಯ ನಂತರ ಘಟಕದ ಕಲಿಕಾ ಪ್ರಕ್ರಿಯೆಗಳನ್ನು ಮೌಲ್ಯಮಾಪನ ಮಾಡಿ ಪರಿಹಾರ ಬೋಧನೆ ಕೈಗೊಳ್ಳುವುದು. ಭಾಷಾ ಬೋಧನೆ ನಂತರ ಕಲಿಕಾ ಪ್ರಕ್ರಿಯೆ ಪ್ರಕ್ರಿಯೆಯನ್ನು ಮೌಲ್ಯಮಾಪನ ಮಾಡಿ ಪರಿಹಾರ ಬೋಧನೆ ಕೈಗೊಳ್ಳಬೇಕಾಗಿರುವುದು. ಏನು ಮಾಡೋದಕ್ಕೋಸ್ಕರ ಪರಿಹಾರ ಬೋಧನೆ ಅಂತಂದಾಗ ಸಾಧನೆ, ಕಲಿಕಾ ವಿದ್ಯಾರ್ಥಿಯ ಸಾಧನೆ ದೌರ್ಬಲ್ಯಗಳನ್ನು ಗುರುತಿಸಿ ಸಾಧನೆಯಲ್ಲಿ ಹಿಂದುಳಿದವರಿಗೆ ಮಾರ್ಗದರ್ಶನ ಮಾಡುವ ಉದ್ದೇಶದಿಂದಲೇ ಪರಿಹಾರ ಬೋಧನೆಯನ್ನು ಮಾಡಲಾಗುತ್ತೆ. ನೋಡಿ ಸ್ನೇಹಿತರೆ, ಇದುವರೆಗೂ ಒಂದು ಮೂವತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ನೀಡಿದ್ದೇನೆ. ಇದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ನನ್ನ ಮನಸ್ಸಿಗೆ ತಕ್ಕ ಹಾಗೆ ಪೂರ್ಣ ಉತ್ತರಗಳಿದೆ. ಆದರೂ ಕೂಡ ಉತ್ತರಗಳನ್ನು ಬಿಡೋವರೆಗೂ ಕೂಡ ತಾವು ತಾಳ್ಮೆಯಿಂದ ಇರಿ. ಹಾಗೆಯೇ ತಮಗೆ ಈ ಉತ್ತರ ಸ್ಟ್ರಾಂಗ್ಲಿ ಇದೆ ಅಂತ ಅನ್ನಿಸ್ತಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ.
ನಾನು ಕೂಡ ಅದನ್ನು ಪಿನ್ ಮಾಡ್ತೇನೆ. ಈ ಮೂಲಕ ಮುಂಬರುವ ಜನಗಳಿಗೂ, ಅಂದರೆ ನೋಡೋರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಒಂದು ಲೈಕ್ ಮಾಡಿ ತಮಗೆ ಇಷ್ಟ ಆಯಿತು ಅಂತ. Anyway, thanks for watching.